ಕಾವೇರಿ ಮತ್ತೆ ಅವಳ ಮಗಳು ಪ್ರಿಯಾಂಕಾ ಇಬ್ರು ತುಂಬಾನೇ ಸೋಮಾರಿಗಳು. ಅದು ಎಷ್ಟು ಸೋಮಾರಿತನ ಇರುತ್ತೆ ಅಂದ್ರೆ ತನ್ನ ಮನೆ ಕೆಲಸ ಮಾಡೋದಕ್ಕಾಗ್ದೇನೆ ಬೇರೆಯವ್ರ ಮನೆಗೆ ಹೋಗಿ ಊಟ ತಿಂಡಿ ಮಾಡ್ಕೊಂಡು ಬರೋವಷ್ಟು. ಅಮ್ಮ, ತುಂಬಾ ಹಸ್ವಾಗ್ತಿದೆ, ಏನಾದ್ರೂ ತಿಂಡಿ ಮಾಡಮ್ಮ. ಏ ಹೋಗೆ, ನನ್ಗಂತೂ ತಿಂಡಿ ತೀರ್ಥ ಏನು ಮಾಡೋದಕ್ಕಾಗಲ್ಲ, ಬೇಕಾದ್ರೆ ನೀನೇ ಮಾಡು, ನಾನು ತಿಂತೀನಿ. ಏನು ನಾನಾ? ಹೋಗಮ್ಮ, ನನ್ಗಂತೂ ಏನು ಮಾಡೋದಕ್ಕಾಗಲ್ಲ, ನಾನು ಹೋಗಿ ಪಕ್ಕದ ಮನೇಲಿ ತಿನ್ಕೊಂಡು ಬರ್ತೀನಿ. ಒಳ್ಳೇದಾಯ್ತು, ಸರಿ ನಾನು ಹೋಗಿ ರೇವತಿ ಮನೆಗೆ ಹೋಗಿ ತಿಂಡಿ ತಿನ್ಕೊಂಡ್ ಬರ್ತೀನಿ. ರೇವತಿ, ತಿಂಡಿ ತಿಂತಾ ಇದ್ರಾ? ನಾನು ಹೀಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಸರಿ, ನೀವು ತಿಂಡಿ ತಿನ್ನಿ, ನಾನು ಆಮೇಲೆ ಬರ್ತೀನಿ. ಅಯ್ಯೋ, ಇದೇನಮ್ಮ ಪಿಂಕಿ, ತಿಂಡಿ ಟೈಮಿಗೆ ಕರೆಕ್ಟಾಗಿ ಬಂದಿದ್ಯಾ, ಹಾಗೆ ಹೋಗ್ತೀನಿ ಅಂತಿದ್ಯಲ್ಲ, ಬಾ ತಿಂಡಿ ತಿನ್ನುವಂತೆ. ಅಯ್ಯೋ ಬೇಡ್ದಿತ್ತು ರೇವತಿ, ಆದರೂ ನೀವು ಇಷ್ಟೊಂದು ಒತ್ತಾಯ ಮಾಡ್ತಿದ್ರಲ್ಲ, ಅದಕ್ಕೆ ತಿಂತೀನಿ. ಸರಿ ಬಿಡಿ, ಹಾಕ್ಕೊಡಿ. ಅಲ್ಲ, ನಾನು ಒತ್ತಾಯನೇ ಮಾಡಿಲ್ಲ, ಆದರೂ ಒತ್ತಾಯ ಮಾಡಿರೋದಕ್ಕೆ ತಿಂತಿದ್ದೀನಿ ಅಂತಿದ್ದಾಳಲ್ಲ. ತಾಯಿ ಮಗಳು ಇಬ್ರು ಊಟ ತಿಂಡಿ ಸಮಯಕ್ಕೆ ಸರಿಯಾಗಿ ಪಕ್ಕದ ಮನೆಗೆ ಹೋಗ್ತಾ ಇದ್ರು. ಹೋಗಿ ಅವ್ರು ಒತ್ತಾಯ ಮಾಡದೇ ಇದ್ರು ಒತ್ತಾಯ ಮಾಡಿರೋ ಹಾಗೆ ಬಿಲ್ಡಪ್ ಕೊಟ್ಟು ಊಟ ತಿಂಡಿ ಮಾಡ್ಕೊಂಡು ಬರ್ತಾ ಇದ್ರು. ಊಟ ತಿಂಡಿ ಸಮಯಕ್ಕೆ ಯಾರೇ ಬಂದ್ರೂ ಹಾಗೆ ಕಳ್ಸೋದಿಲ್ಲ. ಅದನ್ನೇ ತಾಯಿ ಮಗಳು ಇಬ್ರು ಚೆನ್ನಾಗಿ ಯೂಸ್ ಮಾಡ್ಕೋತಾ ಇದ್ರು.
ಏನಮ್ಮ ದಿನಾಲೂ ಅಡುಗೆ ಮಾಡಲ್ವಲ್ಲ? ನೀವಂತೂ ಊಟ ಮಾಡ್ತೀರೋ ಇಲ್ವೋ? ಆಫೀಸಿಂದ ನಾನು ಊಟ ಮಾಡ್ಕೊಂಡು ಬರೋದಕ್ಕಾಯ್ತು, ಇಲ್ಲ ಅಂದಿದ್ರೆ ದಿನಾಲೂ ಊಟ ಇಲ್ದೇನೆ ಯಾವತ್ತೋ ಹೋಗ್ಬಿಡ್ತಿದ್ದೆ ಅನ್ಸುತ್ತೆ.
ಏ ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ ನೀನು?
ಇನ್ನೇನಮ್ಮ ಮತ್ತೆ, ನಮ್ಮ ಮನೇಲಿ ತಾಯಿ ಮಗಳು ಇಬ್ಬರು ಇದ್ದೀರಾ, ಆದ್ರೂ ಮನೇಲಿ ಅಡುಗೆ ಮಾಡ್ತಾ ಇಲ್ವಲ್ಲ? ಮನೆಗೆ ಏನೇ ಬೇಕಾದರೂ ಎಲ್ಲ ನಾನೇ ತಾನೇ ತರೋದು. ಹಾಗಿರುವಾಗ ನಿಮಗೆ ಮಾಡೋಕೆ ಏನು ತೊಂದರೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ.
ಅಮ್ಮ, ಒಂದ್ ಕೆಲಸ ಮಾಡೋಣವಾ? ಅಣ್ಣಂಗೆ ಹೆಂಗೂ ಮದುವೆ ಮಾಡ್ಬೇಕಲ್ವಾ, ಮದುವೆ ಮಾಡೋಣ. ಹೇಗೋ ಅದಕ್ಕೆ ಬಂದೋಳು ಎಲ್ಲ ಕೆಲಸನೂ ಮಾಡ್ತಾಳೆ, ಅವಾಗ ನಾವು ಆರಾಮಾಗಿರ್ಬೋದು, ಏನಂತೀಯ? ಹೌದು ಕಣೆ, ನನ್ ಬಂಗಾರ ನೀನು ಎಂತ ಒಳ್ಳೆ ಐಡಿಯಾ ಕೊಟ್ಟಿದ್ಯೆ. ನಾಳೆನೆ ಹುಡುಗಿ ಹುಡ್ಕೋಕ್ ಶುರು ಮಾಡೋಣ. ಬೇಗ ನಿನ್ನ ಅಣ್ಣಂಗೊಂದು ಮದುವೆ ಮಾಡೋಣ. ಮನೆಗೆ ಬಂದಿರೋ ಸೊಸೆ ನಮ್ ಚಾಕ್ರಿ ಮಾಡ್ತಾಳೆ, ನಾವು ಆರಾಮಾಗಿರೋಣ. ತಾಯಿ ಮಗಳು ಇಬ್ರು ಸೇರಿ ಒಂದ್ ಒಳ್ಳೆ ಪ್ಲಾನ್ ಮಾಡಿ ಮಗನಿಗೆ ಹುಡುಗಿ ಕೂಡ ಹುಡುಕ್ತಾರೆ. ಅಂದ್ಕೊಂಡ ಹಾಗೇನೆ ಮಗನಿಗೆ ಮದುವೆ ಕೂಡ ಮಾಡ್ತಾರೆ. ಈ ಮನೆಗೆ ಸೊಸೆಯಾಗಿ ಬಂದಿರೋ ನನ್ನ ಕತೆ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಮನೆಯಲ್ಲಿರುವಾಗಂತೂ ಅದು ಇದು ಅಂತ ಕೆಲಸನೇ ಆಗ್ತಿತ್ತು. ಇವಾಗ ಹೇಗೂ ಮದ್ಮಗಳು, ಸ್ವಲ್ಪ ದಿನ ಈ ಹೆಳೆನಲ್ಲಾದರೂ ಆರಾಮಾಗಿರೋಣ. ಅರೆ ಇದೇನಿದು, ಮನೆಯಲ್ಲಿ ಬೇರೆ ಯಾರೂ ಕಾಣಿಸ್ತಾನೆ ಇಲ್ಲ. ಅಡ್ಗೆ ಮನೆಗೆ ಬಂದ್ರೆ ಅಡ್ಗೆ ಮನೆ ಪೂರ್ತಿ ಖಾಲಿ ಖಾಲಿ ಆಗಿದೆಯಲ್ಲ. ಹೊಟ್ಟೆ ಬೇರೆ ತುಂಬಾ ಹಸ್ವಾಗ್ತಾ ಇದೆ. ಅತ್ತೆ ಅತ್ತೆ!
ಯಾಕಮ್ಮ ಸುಚಿ, ಏನಾಯ್ತಮ್ಮ? ಯಾಕೆ ಕರಿತಾ ಇದೆಯಲ್ಲ? ಅದು ಅದು ಅತ್ತೆ, ನನಗೆ ತುಂಬ ಹಸುವಾಗ್ತಾ ಇತ್ತು ಅತ್ತೆ. ಆದರೆ ಅಡುಗೆ ಮನೇಲಿ ನೋಡಿದ್ರೆ ಏನು ತಿನ್ನೋದಕ್ಕೆ ಇರಲೇ ಇಲ್ಲ, ಎಲ್ಲ ಖಾಲಿ ಖಾಲಿ ಇದೆ. ಓ ಅದಾ, ನನ್ಗೆ ಯಾಕೋ ಮದುವೆ ಮನೆ ಕೆಲಸ ಎಲ್ಲ ಮಾಡಿ ಮಾಡಿ ಸೊಂಟ ಎಲ್ಲ ನೋವಮ್ಮ. ನಿನ್ನ ನಾದ್ನಿ ಬೇರೆ ಮನೇಲಿಲ್ಲ, ಎಲ್ಲೋ ಹೊರಗೆ ಹೋಗಿದ್ದಾಳೆ, ಹಾಗಾಗಿ ಏನು ಮಾಡಿಲ್ಲ ನೋಡು. ನೀನು ಹೇಗೂ ಬಂದಿದ್ಯಲ್ಲ, ಸ್ವಲ್ಪ ತಿಂಡಿ ಮಾಡಿಬಿಡಮ್ಮ ಬೇಗ ಬೇಗ. ಹಾಂ ಸರಿ ಅತ್ತೆ, ಮಾಡ್ತೀನಿ. ಛೇ, ಅಟ್ಲೀಸ್ಟ್ ಮದುಮಗಳು ಅನ್ನೋದು ಬೇಡವಾ ಇವ್ರಿಗೆ? ಮದುವೆ ಆಗಿ ಬರೋದೇ ತಡ, ಮನೆ ಎಲ್ಲ ಕೆಲಸನೂ ಹೇಳ್ತಿದಾರಲ್ಲ. ಸುಚಿ, ಏನಮ್ಮ ಯೋಚನೆ ಮಾಡ್ತಿದ್ಯಾ? ಸರಿ ಹೋಗ್ಲಿ ಬಿಡಮ್ಮ, ನಿನಗೆ ಮಾಡೋದಕ್ಕಾಗಲ್ಲ ಅಂದರೆ ಹೇಳ್ಬಿಡಮ್ಮ. ನನಗೆ ಸೊಂಟ ನೋವಾದರೂ ಪರವಾಗಿಲ್ಲ, ಇದೇ ಸೊಂಟ ನೋವಲ್ಲೇ ತಿಂಡಿ ಮಾಡ್ಕೊಡ್ತೀನಿ. ಅಯ್ಯೋ ಹಾಗೆಲ್ಲ ಏನಿಲ್ಲ ಅತ್ತೆ, ಪರವಾಗಿಲ್ಲ ಬಿಡಿ, ನಾನು ತಿಂಡಿ ಮಾಡ್ತೀನಿ, ನೀವು ಆರಾಮಾಗಿ ರೆಸ್ಟ್ ಮಾಡಿ. ಹೌದಾ, ಸರಿ ಹಾಗಾದ್ರೆ. ಅಮ್ಮ ಸುಚಿ, ಮಧ್ಯಾಹ್ನದ ಅಡ್ಗೆನೂ ಮಾಡ್ಬಿಡಮ್ಮ ನೀನೇ. ಲೇ ಪಿಂಕಿ, ಇವತ್ತು ನಮಗೆ ಯಾವ ಕೆಲಸನೂ ಇಲ್ಲ ಕಣೆ ಮನೇಲಿ, ನೀನು ಸೀದಾ ಮನೆಗೆ ಬಂದ್ಬಿಡು ಆಯ್ತಾ? ನಿನ್ನತ್ಗೆ ರುಚಿ ರುಚಿಯಾಗಿ ಅಡುಗೆ ಮಾಡ್ತಿದ್ದಾಳೆ, ಊಟ ಮಾಡ್ಕೊಂಡು ಆರಾಮಾಗಿ ನಿದ್ದೆ ಮಾಡ್ಬಿಡ್ಬೋದು. ಸುಚಿ ಮದುವೆ ಆಗಿ ಬಂದಿನೇ ಕಾವೇರಿ ನಾಟಕ ಮಾಡಿ ಮನೆ ಎಲ್ಲ ಕೆಲಸನೂ ಮಾಡಿಸ್ತಾಳೆ. ಮೊದಲನೇ ದಿನ ಆಗಿದ್ರಿಂದ ಸುಚಿ ಕೂಡ ಏನು ಹೇಳ್ದೇನೆ ತಾನೇ ಎಲ್ಲ ಕೆಲಸನೂ ಮಾಡ್ತಾಳೆ. ಅತ್ತೆ, ಅದು ಮದುವೆ ಆಗಿ ಬಂದ್ಮೇಲೆ ತವ್ರ ಮನೆಗೆ ಹೋಗೇ ಇಲ್ಲ, ಅದಕ್ಕೆ ನಾನೊಂದು 15 ದಿನ ತವ್ರ ಮನೆ ಕಡೆ ಹೋಗಿ ಬರ್ತೀನಿ ಅತ್ತೆ. ಹೌದಲ್ವಾ, ಸರಿ ಕಣಮ್ಮ, ನೀನು ತವ್ರ ಮನೆಗೆ ಹೋಗ್ಬಾ ಆಯ್ತಾ? ಅಯ್ಯೋ ಅಮ್ಮ, ಇದೇನು ಮಾಡ್ಬಿಟ್ಟೆ ನೀನು? ನಿನ್ ಸೊಸೆನ ತವ್ರ ಮನೆಗೆ ಕಳಿಸ್ತಿದ್ಯಲ್ಲ, ಇಲ್ಲಿ ಮನೆ ಎಲ್ಲ ಕೆಲಸನೂ ಯಾರು ಮಾಡ್ತಾರೆ? ನಾನಂತೂ ಮಾಡಲ್ಲ, ನೀನ್ ಮಾಡ್ತೀಯಾ? ನೀನೇ ಮಾಡ್ಕೋ, ನೀನ್ ಮಾಡೋದಾದ್ರೆ ಮಾತ್ರ ಅವ್ರನ್ನ ತವ್ರ ಮನೆಗೆ ಕಳಿಸು. ಅಯ್ಯಯ್ಯಯ್ಯೋ, ಹೌದಲ್ವೇನೆ, ನನ್ಗಿದೆಲ್ಲ ನೆನಪೇ ಆಗಿಲ್ಲ ಕಣೆ. ಇವಳು ಇವಾಗ ಮನೆಗೆ ಹೋದ್ರೆ ಮನೆ ಎಲ್ಲ ಕೆಲಸನೂ ಯಾರೇ ಮಾಡೋದು? ಅಯ್ಯಯ್ಯೋ, ಇವಾಗ ಏನ್ ಮಾಡ್ಲೆ? ಏನಾದ್ರೂ ಮಾಡಿ ತಡಿಯಮ್ಮ, ಇಲ್ಲ ಅಂದ್ರೆ ಇಡೀ ಮನೆ ಕೆಲ್ಸನೂ ನೀನೇ ಮಾಡ್ಬೇಕಾಗತ್ತೆ, ನಾನಂತೂ ಒಂದ್ ಕೆಲ್ಸನೂ ಮಾಡಲ್ಲ. ಅಯ್ಯಯ್ಯಯ್ಯೋ, ಇವಳು ನೋಡಿದ್ರೆ ಹೀಗೆ ಹೇಳ್ತಿದ್ದಾಳೆ, ಇವಾಗ ನಾನಾದ್ರೂ ಏನ್ ಮಾಡ್ಲಪ್ಪ? ಅಯ್ಯಯ್ಯೋ ಅಯ್ಯೋ ಮಗ್ನೇ, ನನ್ ಸೊಂಟ ಎಲ್ಲ ಮುರಿದೋಯ್ತಲ್ಲೋ, ಅಯ್ಯೋ ಅಯ್ಯೋ ಸುಚಿ ಬಾರೆ ಇಲ್ಲಿ. ಅಯ್ಯೋ
ಅಯ್ಯೋ ಅಮ್ಮ, ಇದೇನು ಮಾಡ್ಕೊಂಡೆ ನೀನು?
ಅಯ್ಯೋ, ಮೆಟ್ಲಿಂದ ನಡ್ಕೊ ಬರ್ತಾ ಇದ್ದೆ ಕಣೋ, ಎಡವು ಬಿದ್ಬಿಟ್ಟೆ, ಆಗ್ತಾನೆ ಇಲ್ಲ ಕಣೋ. ನನಗೆ ಸೊಂಟ ಒಂದು ನೋಯ್ತಿದೆ ನೋಡು, ಜೀವಾನೇ ಹೋದಾಗಾಗ್ತಿದೆ. ಸುಚಿ ಬೇರೆ ತವ್ರ ಮನೆಗೆ ಹೋಗ್ಬೇಕು ಅಂತಿದ್ಲು, ನನಗೆ ಬೇರೆ ಹೀಗಾಗಿದೆ. ಹೋಗ್ಲಿ ಬಿಡಮ್ಮ, ನೀನು ನಿಧಾನ ಹೋಗ್ಬಾ, ನಾನೇನೋ ನಿಧಾನ ಇದೆ ಸೊಂಟ ಇಟ್ಕೊಂಡು ಮನೆ ಎಲ್ಲ ಕೆಲಸನೂ ಮಾಡ್ಕೋತೀನಿ. ನೀನು ಹೊರಡಮ್ಮ, ತುಂಬ ಲೇಟ್ ಆಗುತ್ತೆ, ಇನ್ನೊಂದು ಸ್ವಲ್ಪ ದಿನ ಇದ್ ಬಾ ಆಯ್ತಾ?
ಇದೇನಮ್ಮ ಹೇಳ್ತಿದ್ಯಾ ನೀನು? ನೀನು ಹೀಗೆ ಬಿದ್ದು ಪೆಟ್ಟು ಮಾಡ್ಕೊಂಡಿದ್ಯಾ, ಹಾಸಿಗೆ ಹಿಡ್ದಿದ್ಯಾ? ಹೀಗಿರುವಾಗ ನಿನ್ನ ಬಿಟ್ಟು ಅವಳು ತವ್ರ ಮನೆಗೆ ಹೇಗೆ ಹೋಗ್ತಾಳೆ? ತವ್ರ ಮನೆಗೇನು ಹೋಗೋದು ಬೇಡ, ನೀನು ಹುಷಾರಾಗೋವರೆಗೂ ಅವಳು ಇರಲಿ, ಆಮೇಲೆ ನೋಡಿದ್ರೆ ಆಯಿತು.
ಅದು ಹಾಗಲ್ಲ ಕಣೋ ಮಗನೇ. ಅಮ್ಮ, ಅಣ್ಣ ಹೇಳ್ತಿರೋದು ಸರಿಯಾಗೇ ಇದೆ. ಅದಕ್ಕೆ ನೀನು ಹುಷಾರಾದ್ಮೇಲೆ ತವ್ರ ಮನೆಗೆ ಹೋಗ್ಲಿ, ಅಲ್ಲಿವರೆಗೂ ಇಲ್ಲೇ ಇರ್ಲಿ ಬಿಡೋರು, ನಿನ್ಗೂ ಸ್ವಲ್ಪ ಹೆಲ್ಪ್ ಆಗತ್ತೆ. ಅದು ಹಾಗಲ್ವೇ ಪಿಂಕಿ, ಪಾಪ ನಿನ್ನದ್ಕೆ ಬಂದಾಗಿಂದ ತವ್ರ ಮನೆಗೆ ಹೋಗೇ ಇಲ್ಲ ಕಣೆ. ಪಾಪ ಅವಳಿಗೆ ಎಷ್ಟು ನೆನಪಾಗ್ತಿದ್ಯೋ ಏನೋ. ಹೇಗಾದ್ರೂ ನಿಧಾನ ಇದೆ ಸೊಂಟ ಇಟ್ಕೊಂಡು ಮನೆ ಎಲ್ಲ ಕೆಲಸನೂ ಮಾಡ್ತೀನಿ ಬಿಡೆ, ಪರವಾಗಿಲ್ಲಮ್ಮ. ಸುಚಿತ್ರ, ನೀನ್ ತವ್ರ ಮನೆಗೆ ಹೋಗ್ಬಾ. ಅದು ಪರವಾಗಿಲ್ಲ ಅತ್ತೆ, ನಾನು ನೀವು ಹುಷಾರಾದ್ಮೇಲೆ ಹೋಗ್ತೀನಿ. ನೀವು ಚೆನ್ನಾಗಿ ರೆಸ್ಟ್ ಮಾಡಿ, ಮೊದಲು ಹುಷಾರಾಗಿ, ಆಮೇಲೆ ನಾನು ನಿಧಾನವಾಗಿ ಹೋಗಿ ಬರ್ತೀನಿ. ಇಷ್ಟೇ ದಿನ ಆಗಿದೆಯಂತೆ. ಪಾಪ ಸುಚಿತ್ರನಿಗೆ ತವ್ರ ಮನೆಗೆ ಹೋಗ್ಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ಆದರೆ ಮನೆ ಎಲ್ಲ ಕೆಲಸನೂ ತಾವೇ ಮಾಡಬೇಕಾಗತ್ತೆ ಅಂತ ತಾಯಿ ಮಗಳು ಇಬ್ರು ನಾಟಕ ಮಾಡಿ ಸುಚಿನ ಮನೇಲೇ ಉಳಿಸ್ಕೋತಾರೆ. ಅಮ್ಮ ಪಿಂಕಿ, ಯಾಕೋ ತುಂಬ ಸುಸ್ತಾಗ್ತಿದೆ. ಇವತ್ತು ಸ್ವಲ್ಪ ಅಡುಗೆ ನೀನೇ ಮಾಡಿಬಿಡ್ತೀಯಾ? ನಾನು ಸ್ವಲ್ಪ ಬಟ್ಟೆ ತೊಳೆಯೋದಿದೆ, ತೊಳೆದ್ಬಿಟ್ಟು ಬರ್ತೀನಿ. ಅದು ಅದಕ್ಕೆ ಹೇಗಾದರೂ ಮಾಡಿ ತಪ್ಪಿಸ್ಕೋಬೇಕಲ್ಲ, ಇಲ್ಲ ಅಂದರೆ ಇವತ್ತು ಮನೆ ಕೆಲಸನ ನಾನೇ ಮಾಡಬೇಕಾಗತ್ತೆ. ಅಯ್ಯಯ್ಯೋ. ಅದು ಅದಕ್ಕೆ ಅದು ಏನಂದರೆ ನನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು, ತುಂಬ ಅರ್ಜೆಂಟು. ಹಾಗಾಗಿ ಇವತ್ತು ನನಗಾಗಲ್ಲ. ಇವತ್ತು ಒಂದಿನ ನೀವು ಮಾಡಿಕೊಡಿ, ನಾನು ಇನ್ನೊಂದಿನ ಯಾವತ್ತಾದರೂ ಹೆಲ್ಪ್ ಮಾಡ್ತೀನಿ ಅದಕ್ಕೆ. ಓ ಹೌದಾ, ಸರಿ ಬಿಡಮ್ಮ, ನೀನು ಹುಷಾರಾಗಿ ಹೋಗ್ಬಾ, ನಾನು ಇಲ್ಲಿ ಮಾಡ್ಕೋತೀನಿ ನಿಧಾನ. ಪ್ರತಿದಿನನೂ ಹೀಗೆ ಏನಾದರೂ ಒಂದು ನಾಟಕ ಮಾಡಿ ಎಲ್ಲ ಕೆಲಸದಿಂದನೂ ತಪ್ಪಿಸ್ಕೋತಾ ಇರ್ತಾರೆ. ಮನೆ ಎಲ್ಲ ಕೆಲಸನೂ ಸುಚಿತ್ರನೇ ಮಾಡಬೇಕಾಗಿರುತ್ತೆ. ಅತ್ತೆ, ಅಡುಗೆ ಎಲ್ಲ ರೆಡಿ ಇದೆ, ಊಟ ಇಲ್ಲಿಗೆ ಹಾಕೊಂಬರ್ಲಾ ಅಥವಾ ನೀವೇ ಅಲ್ಲಿಗೆ ಬರ್ತೀರಾ? ಇಲ್ಲಮ್ಮ ಸುಚಿ, ನನ್ಗೆ ಅಲ್ಲಿಗೆ ಬರೋದಕ್ಕೆಲ್ಲ ಆಗಲ್ಲ, ಇಲ್ಲಿಗೆ ಊಟ ಹಾಕೊಂಬ ಆಯ್ತಾ? ಲೇ ಪಿಂಕಿ, ನಿನ್ನದ್ಕೆ ಮನೆ ಎಲ್ಲ ಕೆಲಸನೂ ಮಾಡಿ ಊಟಕ್ಕೂ ರೆಡಿ ಮಾಡಿಟ್ಟಿದ್ದಾಳೆ, ಬೇಗ ಬಂದ್ಬಿಡೆ, ಬಿಸಿ ಬಿಸಿ ಊಟ ಮಾಡುವಂತೆ. ತಾಯಿ ಮಗಳು ಇಬ್ರು ಹೀಗೆ ನಾಟಕ ಮಾಡೋದು, ಊಟ ಮಾಡೋದು, ತಿನ್ನೋದು, ಮಲಗೋದು, ಹೀಗೆ ದಿನ ಕಳೀತಾ ಇರ್ತಾರೆ. ಸುಚಿತ್ರನೇ ಇಡೀ ಮನೆ ಕೆಲಸನ ಮಾಡ್ತಾ ಇರ್ತಾಳೆ. ಹೀಗೆ ಸುಚಿತ್ರ ಮನೆ ಎಲ್ಲ ಕೆಲಸ ಮಾಡಿಕೊಂಡು ಮನೇಲಿ ಆರಾಮಾಗಿ ಓಡಾಡ್ಕೊಂಡಿರ್ತಾಳೆ. ಒಂದಿನ ಸಡನ್ ಆಗಿ ಸುಚಿತ್ರನಿಗೆ ಬ್ಯಾಕ್ ಪೈನ್ ಶುರುವಾಗುತ್ತೆ. ಎಷ್ಟು ನೋವಾಗುತ್ತೆ ಅಂದ್ರೆ ಅವಳಿಗೆ ಎದ್ದು ಕೂರೋದಕ್ಕೂ ಆಗದೆ ಇರೋ ಸ್ಥಿತಿಗೆ ಬರ್ತಾಳೆ.
ನೋಡಿ, ಇವರು ತುಂಬ ಕೆಲಸ ಮಾಡಿದ್ದಾರೆ ಅನಿಸುತ್ತೆ. ರೆಸ್ಟ್ ಇಲ್ಲದೆ ಕೆಲಸ ಮಾಡಿರೋದಕ್ಕೆ ಬ್ಯಾಕ್ ಪೈನ್ ಸ್ಟಾರ್ಟ್ ಆಗಿದೆ. ಇದು ಹೀಗೆ ಮುಂದುವರೆದ್ರೆ ಅವ್ರ ಜೀವಕ್ಕೆ ಅಪಾಯ. ಅದಕ್ಕೆ ಹೇಳ್ತಾ ಇದ್ದೀನಿ, ಅವ್ರು ಚೆನ್ನಾಗಿ ರೆಸ್ಟ್ ಮಾಡಿದ್ರೆ ಸ್ವಲ್ಪ ದಿನಕ್ಕೆ ಸರಿಯಾಗ್ಬೋದು, ಇಲ್ಲ ಅಂದರೆ ತುಂಬ ಕಷ್ಟ ಇದೆ. ನಾನು ಹೇಳಿರೋ ಎಲ್ಲ ಮೆಡಿಸನ್ನು ಕರೆಕ್ಟಾಗಿ ಕೊಡಿ, ಹುಷಾರಾಗಿ ನೋಡ್ಕೊಳ್ಳಿ ಆದಷ್ಟು.
ಅಮ್ಮ, ಪಾಪ ಅದಕ್ಕೆ ಮನೆ ಎಲ್ಲ ಕೆಲಸನೂ ಮಾಡಿ ಮಾಡಿನೇ ಹೀಗಾಯ್ತು ಅನ್ಸುತ್ತೆ.
ಹೌದು ಕಣೆ, ನನಗೂ ಹಾಗೆ ಅನ್ನಿಸ್ತಿದೆ. ಅವಳು ಬಂದಾಗಿಂದನೂ ನಾವು ಒಂದೇ ಒಂದು ಕೆಲಸ ಮಾಡ್ತಿರ್ಲಿಲ್ಲ, ಎಲ್ಲ ಕೆಲಸನೂ ಅವಳೇ ಮಾಡ್ತಾ ಇದ್ಲು. ಪಾಪ ಇಡೀ ಮನೇಲಿ ಪಟ ಪಟ ಅಂತ ಓಡಾಡ್ಕೊಂಡು ಮಾತಾಡ್ಕೊಂಡು, ಅತ್ತೆ ಅದು ಬೇಕಾ, ಅತ್ತೆ ಇದು ಬೇಕಾ, ಊಟ ಮಾಡಿ ಅತ್ತೆ, ತಿಂಡಿ ಮಾಡಿ ಅಂತ ಎಷ್ಟು ಚೆನ್ನಾಗಿ ಸೇವೆ ಮಾಡ್ತಾ ಇದ್ಲೆ. ಆದರೆ ಇವಾಗ ನೋಡು, ಸುಮ್ಮನೆ ಮಲಗಿದಾಳೆ. ನನಗಂತೂ ಹೊಟ್ಟೆ ಎಲ್ಲ ಉರಿತಾ ಇದೆ ಕಣೆ. ಹೌದಮ್ಮ, ನಾವು ಅವ್ರ ಜೊತೆಗೆ ಸೇರಿ ಎಲ್ಲ ಕೆಲಸನೂ ಮಾಡಿದಿದ್ರೆ ಹೀಗಾಗ್ತಿರ್ಲಿಲ್ಲ. ನಾವು ಕೆಲಸ ಮಾಡಬೇಕಾಗತ್ತೆ ಅಂತ ಏನೇನೋ ನಾಟಕ ಮಾಡಿ ಪಾಪ ಎಲ್ಲ ಕೆಲಸನೂ ಅದಕ್ಕೆ ಹತ್ರನೇ ಮಾಡಿಸಿದ್ವಿ. ಇವಾಗ ನೋಡು ಹೇಗಾಗಿದೆ ಅವ್ರಿಗೆ. ಅಮ್ಮ ಸುಜ್ಜಿ, ನಮ್ಮನ್ನ ಕ್ಷಮಿಸ್ಬಿಡಮ್ಮ. ನೀನು ಬಂದಾಗಿಂದನೂ ಎಲ್ಲ ಕೆಲಸನೂ ನಿನ್ನ ಹತ್ರನೇ ಮಾಡಿಸ್ಬಿಟ್ವಿ. ಹೀಗಾಗೋದಕ್ಕೆ ನಾವಿಬ್ರೇ ಒಂಥರ ಕಾರಣ ಆಗ್ಬಿಟ್ವಿ. ನಿನ್ಗೇನಾದ್ರೂ ಸಹಾಯ ಮಾಡಿದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಅಯ್ಯೋ ಅತ್ತೆ, ನೀವ್ಯಾಕೆ ಹೀಗೆಲ್ಲ ಹೇಳ್ತಿದ್ದೀರಾ? ಒಂದು ಸ್ವಲ್ಪ ದಿನ ಅತ್ತೆ ರೆಸ್ಟ್ ಮಾಡಿದ್ರೆ ಸರಿಯಾಗತ್ತೆ. ಆಮೇಲೆ ಮನೆ ಎಲ್ಲ ಕೆಲಸನೂ ನಾನೇ ಪಟಪಟ ಅಂತ ಮಾಡ್ತೀನಿ. ಇಲ್ಲಮ್ಮ, ಇನ್ಮೇಲಿಂದ ಮನೆ ಎಲ್ಲ ಕೆಲಸನೂ ಎಲ್ಲರೂ ಸೇರಿ ಮಾಡೋಣ. ನೀನೊಬ್ಳೇ ಮಾಡೋದು ಬೇಡ. ನೀನು ಇವಾಗ ರೆಸ್ಟ್ ಮಾಡು, ನಾನು ಹೋಗಿ ತಿಂಡಿ ಮಾಡ್ಕೊಂಡು ಬರ್ತೀನಿ. ಸಂಜನಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಬ್ರದರ್ ಬರ್ಡೇ ವಿಶ್ ಮಾಡಿ ಅಂತ. Hi Sanjay, wish you happy birthday. ಹಾಗೆ ರಕ್ಷಿತಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ತಾಯಿ ಲೀಲಾ ಅವರಿಗೆ ಹಾಯ್ ಹೇಳಿ ಅಂತ. ಹಾಯ್ ಮೇಡಮ್, ಹೇಗಿದ್ದೀರಾ? ಭಾನುಪ್ರಿಯಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಫ್ಯಾಮಿಲಿಗೆ ಹಾಯ್ ಹೇಳಿ ಅಂತ. ಅವ್ರ ತಂದೆ ಹೆಸರು ಸಂಪತ್, ತಾಯಿ ಹೆಸರು ಯಶೋಧ, ಅವ್ರ ತಾತ ಹೇಮಣ್ಣ, ಹಾಗೆ ಸ್ವಾತಿ, ಗಂಗರಾಜು. ಎಲ್ರಿಗೂ ನನ್ನ ಕಡೆಯಿಂದ ಹಾಯ್. ಎಲ್ಲರೂ ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ನೀವು ನೋಟಿಫಿಕೇಶನ್ ಮೂಲಕ ವಿಡಿಯೋಸ್ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.